ಸಿಂಹ ಥರ ಗರ್ಜಿಸ್ಬೇಕು ಅಂದರೆ ಬೊಗಳೋ ನಾಯಿ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು ಅಂತ. ಬೊಗಳೋ ನಾಯಿಗೆ ಆನ್ಸರ್ ಮಾಡ್ಕೊಂಡಿದ್ರೆ ಸಿಂಹ ಥರ ಗರ್ಜಿಸೋಕ್ಕೆಲ್ಲ ಆಗುತ್ತೆ. Youths are not useless, but they are used less. ಮತ್ತು ರ್ಯಾಂಕ್ಗಳ ಮೇಲೆ ರ್ಯಾಂಕ್ಗಳು, ಬೈ ಬರ್ತೆ ಬ್ರಿಲಿಯನ್ಸು, ಆದರೂ ಯಾವುದೋ ಒಂದು ಒಂದು ಚಿಕ್ಕ ಕೆಲಸದಲ್ಲಿ ಸೆಟ್ಲ್ ಆಗಿಬಿಟ್ಟಿರ್ತಾರೆ. ನಾನು ತಪ್ಪು ಅಂತ ಹೇಳ್ತಿಲ್ಲ. ಪ್ರಾಯಶಃ ಪ್ರದೀಪ್ ಈಶ್ವರ್ ಅಂತಹ ಸಾವಿರಾರು ಮಂದಿ ಖಾಲಿ ಜೇಬು ಖಾಲಿ ಹೊಟ್ಟೆಯಲ್ಲಿ ಬೆಂಗಳೂರನ್ನೋ ಮಹಾನಗರಕ್ಕೆ ಬಂದು ಏನೋ ಸಾಧಿಸ್ಬೇಕು ಅಂತ ಬಂದಿರ್ತಾರೆ. ಸಾವಿರಾರು ಮಂದಿ ಸೋತೋಗಿರ್ತಾರೆ. ಮೋಸ್ಟ್ಲಿ ನಾವು ಬಹಳಷ್ಟು ಸಲ ಸೋಲ್ಬೇಕಾಗಿತ್ತು, ಆದರೆ ನಮ್ಮ will power, ನಮ್ಮ ಕ್ಲಿಯರ್ ಕಟ್ ಡಿಸಿಷನ್ನು, ಸೋತರೂ ಪರವಾಗಿಲ್ಲ ಅನ್ನೋ ಧೈರ್ಯನೋ, ಇಲ್ಲ ಏನೇ ಆದರೂ ಗೆದ್ದೇ ಗೆಲ್ತೀನಿ ಅಂತಕ್ಕಂಥ ಆತ್ಮವಿಶ್ವಾಸನೋ ಯಾವುದೋ ನಮ್ಮನ್ನು ಇಷ್ಟು ದೂರ ಕರ್ಕೊಂಬಂದು ನಿಂತಿದೆ. ಆದರೆ ಇದೇ ಬೆಂಗಳೂರಿಗೆ ಬಂದು ಏನೂ ಸಾಧಿಸೋಕ್ಕಾಗದೆ ಬರಿಗೆಯಲ್ಲಿ ವಾಪಸ್ ಹೋದಂಥ ಸಾವಿರಾರು ಜನ ಪ್ರದೀಪ್ ಈಶ್ವರ್ಗಳು ಇವತ್ತು ಹಳ್ಳಿಗಳಲ್ಲಿ ಉಳಿದೋಗಿದ್ದಾರೆ ಮೇಡಮ್. ಅದೇ ಲೈಫ್ ಅಂದರೆ. ಸೊ ಇದನ್ನು ಲಕ್ ಅನ್ಬೇಕು, ಹಾರ್ಡ್ ವರ್ಕ್ ಅನ್ಬೇಕು, ಸ್ಟ್ರಗಲ್ ಅನ್ಬೇಕು, ಫೈಟ್ ಅನ್ಬೇಕು, ಅದು ವಿಧಿಗೆ ಬಿಟ್ಟಿದ್ದು. But at the end of the day ಸೋಲಕ್ಕೆ ready ಇರೋನು ಖಂಡಿತವಾಗೂ ಗೆಲ್ತಾನೆ. ತುಂಬ ಧೈರ್ಯ ಅಂದರೆ ಅಷ್ಟು ಇಷ್ಟು ಇರಬಾರ್ದು ಮೇಡಮ್. ಲೈಫಲ್ಲಿ ತುಂಬ ರಿಸ್ಕ್ ಮಾಡೋ ಧೈರ್ಯ ಇರಬೇಕು. ಮತ್ತು ಈ ಚಿಕ್ಕ ಪುಟ್ಟ ಎಮೋಷನ್ಸಿಂದ ಆಚೆ ಬರಬೇಕು. ಇವತ್ತು ಇನ್ಫೋಸಿಸ್ ಕಟ್ಟುವಾಗ ಅದರ ಫೌಂಡರು ತಮ್ಮ ಶ್ರೀಮತಿಯ ಒಡವೆಯನ್ನು ಬ್ಯಾಂಕಲ್ಲಿಟ್ಟು ಕಟ್ಟಿದ್ರು. ಆವತ್ತೇನಾದರೂ ಆ ಎಮೋಷನ್ಸ್ಗೆ ಒಳಪಟ್ಟಿದ್ರೆ, ನಾನು ಒಡವೆ ಇಟ್ಟು ಕಂಪ್ನಿ ಕಟ್ಟಬೇಕಂತ ಯೋಚಿಸಿದ್ರೆ ಪ್ರಾಯಶಃ ಇಷ್ಟು ದೂರ ಬರೋಕ್ಕಾಗ್ತಿರಲಿಲ್ಲ. There will be pain, struggle, ಅವಮಾನ. ನಾ ಸೋತೋಗಿದ್ದೀವಿ ಅಂದರೆ ನಾಲ್ಕಲ್ಲಿ ಎಕ್ಸ್ಟ್ರಾ ಹಾಕಿ ಇನ್ನೂ ಬಿಸಾಕ್ತಾರೆ ನಮ್ಮನ್ನು, ತಳ್ಳಾಕ್ತಾರೆ, ಇವನ ಕೈಯಲ್ಲಿ ಆಗ್ತಾರಾ ಅಂತಾರೆ, ಇವನೇನಾದರೂ ಅಚೀವ್ ಮಾಡ್ತಾನಾ ಅಂತಾರೆ. ನನ್ನ ಪ್ರಕಾರ ಸಕ್ಸಸ್ ಅಂದರೆ ಇವನ ಕೈಯಲ್ಲಿ ಆಗಲ್ಲ ಅಂದವ್ರ ಕೈಯಲ್ಲಿ ಮಾಡಿ ತೋರಿಸ್ಬೇಕು ಮೇಡಮ್. ನನಗೆ ಗೊತ್ತಿರೋ ಪ್ರಕಾರ ಸಿಂಹದ ಥರ ಗರ್ಜಿಸ್ಬೇಕು ಅಂದರೆ ಬೊಗಳೋ ನಾಯಿ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು ಅಂತ. ಸಿಂಹದ ಥರ ಗರ್ಜಿಸ್ಬೇಕು ಅಂದರೆ ಬೊಗಳೋ ನಾಯಿ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು ಅಂತ. ಬೊಗಳೋ ನಾಯಿಗೆ ಆನ್ಸರ್ ಮಾಡ್ಕೊಂಡಿದ್ರೆ ಸಿಂಹದ ಥರ ಗರ್ಜಿಸೋಕ್ಕೆಲ್ಲಾಗುತ್ತೆ. ಸೊ ಇದು ವಿಮರ್ಶೆಗಳನ್ನ ಸ್ವೀಕರಿಸೋ ದೊಡ್ಡ ಗುಣ ಬರಬೇಕು. ನಮ್ಮ ಜನ್ರೇಷನ್ ಪ್ರಾಬ್ಲಮೇ ಅದು madam. Youths are not useless, but they are used less. ಚೆನ್ನಾಗಿ ಓದ್ಕೊಂಡಿರ್ತಾರೆ, rank holders, gold medals, P H ಡಿಗಳು, ಮತ್ತು ರ್ಯಾಂಕ್ಗಳ ಮೇಲೆ ರ್ಯಾಂಕ್ಗಳು, ಬೈ ಬರ್ತೆ ಬ್ರಿಲಿಯಂಟ್ಸು, ಆದರೂ ಯಾವುದೋ ಒಂದು ಒಂದು ಚಿಕ್ಕ ಕೆಲಸದಲ್ಲಿ ಸೆಟ್ಲ್ ಆಗಿಬಿಟ್ಟಿರ್ತಾರೆ. ನಾನು ತಪ್ಪು ಅಂತ ಹೇಳ್ತಿಲ್ಲ. ಇಷ್ಟೆಲ್ಲ ಸಾಧನೆ ಏನಕ್ಕೆ ಅಂತ, ಗ್ಲೋರಿ ಅಂದರೆ ಏನು? ಹಾಂ ಮೇಡಮ್, ಅದರಲ್ಲಿ ಭಾಳ ವಿಮರ್ಶೆಗಳಿತ್ತು, ನೋವಿತ್ತು, ಪ್ರತಿ ತೀರ್ಮಾನದಲ್ಲೂ ನಮ್ಮದೇ ಆದಂಥ ಭಯಗಳಿತ್ತು. ಬಟ್ ಅದರ ಆಚೆ ಒಂದು ಧೈರ್ಯ ಇತ್ತು, ಏನೂ ಇಲ್ಲದೆ ಬಂದಿದ್ದೀವಿ, ಮತ್ತು ಮ್ಯಾಕ್ಸಿಮಮ್ ಅಲ್ಲೇ ಹೋಗ್ತೀವಿ. ಈ ಸಲ ಅಲ್ಲಿಂದ ನಡ್ಕೊಂಬರೋದು ಇನ್ನೂ ಬೇಗ ಬರ್ತೀವಿ.
ಅಷ್ಟೇ. ಈ ಖಾಲಿ ಜೇಬು ಒಡೆದ ಹೃದಯ ತುಂಬ ಪಾಠ ಕಲಿಸಿದೆ, ಕಲಿಸುತ್ತೆ ಕೂಡ. ನಾನು ಯಂಗ್ಸ್ಟರ್ಸ್ ಕೇಳೋದು ಇಷ್ಟೇ ಮೇಡಮ್, ಏನು ಬೇಕಾದರೂ ಸಾಧಿಸ್ಬೋದು. ಪ್ರತಿ ಸಲ ದಿನಕ್ಕೆ ಹತ್ತತ್ತು ಸಲ ಏನಾಗುತ್ತೋ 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 ಮಾಡಿ ನೋಡೋಣ. ಕರ್ಮ ಕಿಯಾ ಜವ ಫಲಕಿ ಇಚ್ಛಾ ಮತ್ ಕರೋ, ಮಾಡಿ ನೋಡೋಣ. ಭಗವಂತ ಇದ್ದಾನೆ, ನಿಮ್ಮ ತಂದೆ ತಾಯಿ ಇದ್ದಾರೆ, ಅವ್ರ ಆಶೀರ್ವಾದ ಇದೆ. ಭಾಳಷ್ಟು ಜನ ನನ್ನ ಕೇಳ್ತಾರೆ, ನನ್ನ ಸ್ನೇಹಿತರೆಲ್ಲ, ನನ್ನ ನನ್ನ ಬ್ಯಾಚ್ ಟಾಪರ್ಸ್ ಎಲ್ಲ. ನಾನೇನು ಅಂಥ ಬ್ರಿಲಿಯಂಟ್ ಅಲ್ಲ ಮೇಡಮ್. ನಾನು ನಾನು ನೋವು ಅಂತಕ್ಕಂಥ ವಿಶ್ವವಿದ್ಯಾಲಯದಲ್ಲಿ ಗ್ರ್ಯಾಜುಯೇಷನ್ ತೊಗೊಂಡಿರೋನು, ಡಿಪ್ರೆಷನ್ ಅಂತಕ್ಕಂತಹ ಟೀಚರಿಂದ ಪಾಠ ಕಲ್ತವನು, ವಿಮರ್ಶೆಗಳು ಅಂತಕ್ಕಂಥ ಪಬ್ಲಿಕ್ ಲೈಫಿಂದ ಗೆದ್ದು ಬಂದವನು, ಸೋಲು ಅಂತಕ್ಕಂಥ ಸಾಮ್ರಾಜ್ಯದಿಂದ ಆಚೆ ಬಂದು ಗೆಲುವು ಅನ್ನೋ ಸಾಮ್ರಾಜ್ಯದ ಕಡೆ ನಡೀತಿರೋನು. ನನ್ನ ಫ್ರೆಂಡ್ಸ್ ಎಲ್ಲ ಕೇಳ್ತಿರ್ತಾರೆ, ನಾನು ಅಲ್ಲಿ ಕೆಲಸ ಮಾಡ್ತೀನಿ, ನೀನು ಹೆಂಗೆ ಕಟ್ಟಿದೆ ಪರಿಶ್ರಮ, ಅಷ್ಟು ಲೆವೆಲ್ಗೆ ಯಾಕೆ ಹೋದೆ, ಹೆಂಗೆ ಹೋದೆ, ಏನು ಅಂತ. ದಿನಕ್ಕೆ ಹತ್ತತ್ತು ಸಲ ನೆಗೆಟಿವ್ ಆಗಿ ಥಿಂಕ್ ಮಾಡಿದ್ರೆ ಎಲ್ಲಿ ಗೆಲ್ಲಕ್ಕಾಗುತ್ತೆ? ಧೈರ್ಯವಾಗಿದ್ದರೆ ಏನು ಬೇಕಾದರೂ ಆಗುತ್ತೆ. ನನಗೆ ಗೊತ್ತಿರೋ ಪ್ರಕಾರ ಪ್ರದೀಪ್ ಈಶ್ವರ್ ಗೆದ್ದಿದ್ದಾನೆ ಅಂದರೆ ಅದು ಪ್ರದೀಪ್ ಈಶ್ವರ್ ಟ್ಯಾಲೆಂಟ್ ಅಲ್ಲ, ಹಾರ್ಡ್ ವರ್ಕು ಇದೆಲ್ಲ ಆಗಿರ್ಬೋದು. ಬಟ್ ನಮ್ಮ ತಂದೆ ತಾಯಿ ಮಾಡಿರೋ ಒಳ್ಳೆತನ ಮೇಡಮ್, ಅದೇ ಮಕ್ಕಳನ್ನ ಕಾಪಾಡೋದು. ಯಾವ ಫೋರ್ಸ್ ಇಷ್ಟು ದೂರ ಕರ್ಕೊಂಬರುತ್ತೇಳಿ? ನಮ್ಮ ತಂದೆ ಬಂದವ್ರಿಗೆಲ್ಲ ದಾನ ಧರ್ಮ ಮಾಡಿದ್ರು, ನಮ್ಮ ತಾಯಿ ಬಂದವ್ರಿಗೆಲ್ಲ ಊಟ ಇಟ್ಟಿದ್ರು, ನಮ್ಮ ತಾಯಿ ಬೆಳಗ್ಗೆ ಎದ್ರೆ ದೇವ್ರ ಮನೇಲಿ ಕುತ್ಕೊಂಡು ಪೂಜೆ ಮಾಡ್ತಿದ್ರು. ನಮಗೆಲ್ಲ ಅದ್ರ ವ್ಯಾಲ್ಯೂ ಆವಾಗ ಅರ್ಥ ಆಗಲಿಲ್ಲ ಮೇಡಮ್. ನೀವಾಗ್ಬೋದು, ನಾನಾಗ್ಬೋದು, ಕರ್ನಾಟಕದ ಇಷ್ಟು ಜನ ಗೆಲುವಿನ ಸಾಮ್ರಾಜ್ಯವನ್ನು ಹತ್ತಿರ್ತಕ್ಕಂಥ ಯಾರೇ ಆಗ್ಬೋದು, ಅವ್ರ ತಂದೆ ತಾಯಿ ಒಳ್ಳೆತನನೇ ಮೇಡಮ್. ಮೋಸ್ಟ್ಲಿ ನನಗೂ ಒಂದೊಂದು ಸಲ ಹಿಂತಿರುಗಿ ನೋಡಿದ್ರೆ ಇಷ್ಟು ದೂರ ಹೆಂಗೆ ಬಂದ್ಬಿಟ್ಟೆ ಅನ್ಸುತ್ತೆ. ಯಾವುದೋ ಒಂದು ಫೋರ್ಸ್ ನಮ್ಮನ್ನು ಕರ್ಕೊಂಬಂದಿರ್ಬೋದು. ನಮ್ಮ ದೇವ್ರ ಮನೇಲಿರೋ ದೇವ್ರು ನನಗೆ ಎಷ್ಟು ಒಳ್ಳೇದು ಮಾಡಿದ್ರು ನನಗೆ ಗೊತ್ತಿಲ್ಲ ಮೇಡಮ್. ನಮ್ಮ ತಂದೆ ತಾಯಿ ಅಂತೂ ಒಳ್ಳೇದು ಮಾಡಿದ್ದಾರೆ. ಈ ಪ್ರಪಂಚವನ್ನು ಬಿಟ್ಟು ಹೋಗಿ ಅವ್ರು ಹದಿನಾರು ವರ್ಷ ಆಯಿತು ನಮ್ಮ ತಂದೆ ತಾಯಿ ಇಬ್ಬರು. ಬಟ್ ಒಂದು ಆಶಯ ದೊಡ್ಡದಾಗಿದೆ. ತಾಯಿನ ಪ್ರೀತಿಸ್ತೀವಿ ಅಂದರೆ ಮದರ್ಸ್ ಡೇಗೆ ಒಂದು ವಿಶ್ ಮಾಡಿ, ಕಾಲಿಗೆ ನಮಸ್ಕಾರ ಹಾಕಿ, ನಮ್ಮ ಬರ್ಡೇ ದಿನ ಒಂದು ವಿಶ್ ಮಾಡಿಬಿಟ್ಟು ಅಂತ ಹೇಳ್ಬಿಟ್ಟು ಅವ್ರೊಂದು ಸ್ವೀಟ್ ಮಾಡಿಕೊಟ್ರೆ, ಒಂದು ವಿಶ್ ಮಾಡಿಬಿಟ್ಟು ಒಂದು ಡಿ ಪಿಗೆ ಒಂದು ಫೋಟೋ ಹಾಕಿದ ತಕ್ಷಣವೇ ಪ್ರೀತಿ ನಿಲ್ಲಲ್ಲ ಮ್ಯಾಮ್. ಅವ್ರಿಗೋಸ್ಕರ ನಾವೇನು ಮಾಡ್ತಿದ್ದೀವಿ, ಏನು ಮಾಡ್ತೀವಿ? ಖಂಡಿತ ಹೋಗೋ ಮೇಡಮ್, ಸಂತೋಷ ಪಡೋರು. ಪ್ರಾಯಶಃ ಅವ್ರು ಇಲ್ಲದೇ ಇರೋ ನೋವು ನನ್ನ ಎಷ್ಟು ಕಾಡ್ತಿದೆಯೋ, ನನ್ನಂಥವ್ನು ಈ ಭೂಮಿ ಕೊಟ್ಟಿರ್ತಕ್ಕಂಥ ತಾಯಿನ ಇವತ್ತು ಸಾವಿರಾರು ಜನ ತಾಯಂದ್ರ ಮುಖದಲ್ಲಿ ಸಂತೋಷ ಬರ್ತಿದೆ. Because ಸಾವಿರಾರು ಜನನ ಮೆಡಿಕಲ್ಗೆ ಟ್ರೈನ್ ಮಾಡ್ತಿದ್ದೀವಿ. ನಮ್ಮ ತಾಯಿ ಹೆಸರಲ್ಲಿ ಮೆಡಿಕಲ್ ಕಾಲೇಜ್ ಮಾಡಬೇಕು ಅನ್ನೋದು ದೊಡ್ಡ ಆಸೆ. ಆ ಮೆಡಿಕಲ್ ಕಾಲೇಜ್ ಹಂಗೂ ಹಿಂಗಿರಲ್ಲ ಮೇಡಮ್. ಎಲ್ಲ ಮಕ್ಕಳನ್ನ ನಾನು ಮೆಡಿಕಲ್ಗೆ ಟ್ರೈನ್ ಮಾಡಬೇಕು. ಇವತ್ತು ನಾನು ಹದಿನೆಂಟು ಜನ, ಇವತ್ತು ಆ್ಯಸ್ ಆಫ್ this year ಹದಿನೆಂಟು ಜನ ಎಮ್ ಬಿ ಬಿ ಎಸ್ ಹುಡುಗರನ್ನ ದತ್ತಕ್ಕೆ ತೊಗೊಂಡಿದ್ದೀನಿ ಮ್ಯಾಮ್. ಹದಿನೆಂಟು ಜನಕ್ಕೂ ನಾನು ಫೀಸ್ ಕಟ್ತಿದ್ದೀನಿ. ನಾನು born in a silver spoon ಅಂತ, ನಾನು ಆಗರ್ಭ ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದವನು. ಬಟ್ ನಮ್ಮ ತಂದೆಗಿದ್ದಂಥ ಭಾಳ ಕೆಟ್ಟ ಗುಣ ಅಂದರೆ ಭಾಳ ಒಳ್ಳೆತನ ಅಂತ. ಅಂದರೆ ಆ ಒಳ್ಳೆತನ ಏನು ಮಾಡ್ತು ಅಂದರೆ ನಮ್ಮ ಫ್ಯಾಮ್ಲಿನ ಫೈನಾನ್ಷಿಯಲ್ ಸ್ಟ್ರಗಲ್ಗೆ ಒಳಪಡ್ತು. ನಾನು ಯಾವುದನ್ನೂ ಬ್ಲೇಮ್ ಮಾಡಲ್ಲ ಮೇಡಮ್. ನಮ್ಮ ತಂದೆ ಒಳ್ಳೆತನ, ಪಾಪ ಅವ್ರ ಬಿಸ್ನೆಸ್ ಲಾಸ್ ಆದರು. ನನ್ನ ತಂದೆ ತಾಯಿ ಇಬ್ಬರು ಆತ್ಮಹತ್ಯೆ ಮಾಡ್ಕೊಂಡು ಈ ಪ್ರಪಂಚನ ಬಿಟ್ಟೋದ್ರು. ಆ ನೋವು ನನಗೆ ಇವತ್ತು ಕಾಡ್ತಿದೆ. ಈ ಪ್ರಪಂಚನ ಬಿಟ್ಟೋದ್ರು.
ನೀವು ಸಾರಿ, ಮಧ್ಯಕ್ಕೆ ಇಂಟ್ರಪ್ಟ್ ಮಾಡ್ತೀನಿ.
ಏನು ಓದ್ತಾ ಇದ್ರಿ ಆ ಟೈಮಲ್ಲಿ?
I was in twelfth ma'am. ನಾನು ಟ್ವೆಲ್ತ್ ಸೈನ್ಸ್ ಓದ್ತಿದ್ದೆ, ಡಾಕ್ಟ್ರ್ ಆಗಬೇಕು ಅಂದ್ಕೊಂಡಿದ್ದೆ. ಆವಾಗ ನಾನು ನಮ್ಮ ರಿಲೇಟಿವ್ಸ್ ಮನೆಯಲ್ಲಿ ಓದ್ತಿದ್ದೆ. ನಮ್ಮ ಅಣ್ಣ ಲಕ್ಷ್ಮೀಪತಿ ಅಂತ ಪೆರೇಸಂದ್ರ, ಅವ್ರು ನನ್ನನ್ನು ಓದಿಸ್ತಿದ್ರು. ಸಡನ್ನಾಗಿ ನಮ್ಮ ತಂದೆ ತಾಯಿ ನಾಲ್ಕು ತಿಂಗಳು ಟ್ವೆಲ್ತ್ ಎಕ್ಸಾಮ್ ಇದ್ದಾಗಿ ಪ್ರಪಂಚನ ಬಿಟ್ಟು ಹೋದರು. ನನಗೊಂದು ಬ್ಲ್ಯಾಂಕ್, ಏನು ಮಾಡಬೇಕು ಗೊತ್ತಿಲ್ಲ. ಅದಾದಮೇಲೆ ಕೂತು ಓದೋಣ ಅಂದ್ಕೊಂಡೆ, ಆ ಶಕ್ತಿ ನನಗಿರಲಿಲ್ಲ. ಆರ್ಥಿಕವಾಗಿ ಕೋಚಿಂಗ್ ತೊಗೊಂಡು ಇಲ್ಲ, ನನ್ನ ಪೇಮೆಂಟ್ ಶೀಟಲ್ಲಿ ಹೋಗುವಷ್ಟು ಇಲ್ಲ, ಒಂದು ವರ್ಷ ಕೂತು ಓದುವಷ್ಟು ಆರ್ಥಿಕ ಸಹಾಯ ಇರಲಿಲ್ಲ. Then I thought ನಾನು ಫಸ್ಟ್ ಇಯರ್ ಡಿಗ್ರಿಯಲ್ಲೇ ಲೆಕ್ಚರರ್ ಆಗಿಬಿಟ್ಟೆ ಮೇಡಮ್. ಏನಾಯಿತು ಅಂದರೆ ನಾನು ಏನು ಮಾಡಬೇಕು ಗೊತ್ತಿಲ್ಲ ಅಂತ ಒಂದು, ನಾನು ಆವತ್ತಿಂದ ಸ್ವಲ್ಪ ಅದ್ಭುತವಾಗಿ ಮಾತನಾಡ್ತಿದ್ದೆ ಅನ್ನೋ ಒಂದು ಸ್ಕಿಲ್ ಇತ್ತು. ಒಂದು ಶಾಲೆಯಲ್ಲಿ ಮೂರುವರೆ ಸಾವಿರಕ್ಕೆ ಕೆಲ್ಸಕ್ಕೆ ಸೇರ್ಕೊಂಡ್ಬಿಟ್ಟೆ. ಅವಾಗ ಚಿಕ್ಕಬಳ್ಳಾಪುರದಲ್ಲಿ ಒಂದು ಕೋಚಿಂಗ್ ಸೆಂಟ್ರ್ ಓಪನ್ ಆಗಿತ್ತು. ಆವಾಗ ನಾನು ಬಯಾಲಜಿ ಬೆಳಗ್ಗೆ ಎರಡು ಅವರು, ಸಂಜೆ ಎರಡು ಅವರ್ ಪಾಠ ಮಾಡು ಅಂದರು. ನಾನು ಹೋಗಿ ಪಾಠ ಮಾಡಿದೆ, ವಿದ್ಯಾರ್ಥಿಗಳೆಲ್ಲ ನನ್ನ ಇಷ್ಟಪಟ್ಟರು, ನಾನು ಲೆಕ್ಚರರ್ ಆಗಿಬಿಟ್ಟೆ. ನಾನು ಮಾಸ್ಟರ್ ಡಿಗ್ರಿ ಮಾಡೋ ಅಷ್ಟೊತ್ತಿಗೆ ಆರು ಬ್ಯಾಚಿಗೆ ಪಾಠ ಮಾಡಿ ಚಿಕ್ಕಬಳ್ಳಾಪುರದಲ್ಲಿ ಒಂದು ರೆವಲ್ಯೂಷನ್ ಮಾಡಿದ್ದೆ. ಕೋಚಿಂಗ್ ಸೆಂಟರ್ ಹೇಗೆ ನಡೆಸಬೇಕು ಅಂತ ಹತ್ತು ಹದಿನೈದು ವರ್ಷದಿಂದಲೇ ಚಿಕ್ಕಬಳ್ಳಾಪುರಕ್ಕೆ ನಾವು ಹೇಳ್ಕೊಟ್ಟವರು ಮೇಡಮ್ ನಮ್ಮ ಟೀಮು. ನಂತರ ಅದಾದಮೇಲೆ I A S ಮಾಡಬೇಕು ಅಂತ ನಾಲ್ಕೈದು ವರ್ಷ ಓದಿದೆ. ಅಲ್ಲೊಂದು ಅಪ್ಸ್ ಆ್ಯಂಡ್ ಡೌನ್ಸು, ಅಲ್ಲಿ ನೋವು, ಆಗಲೆಲ್ಲ ದುಡಿಯೋದು, ಸಂಜೆ ಒಂದು ನಾಲ್ಕೈದು ತಾಸು ಓದ್ತಿದ್ದೆ. ಒಂದು ಅಟೆಂಪ್ಟ್ ಪ್ರಿಲಿಮ್ಸ್ ಆಯಿತು, ಮೇನ್ಸ್, ಹೀಗೆಲ್ಲ ನಡೆದೋಯ್ತು. ಫೈನಲಿ ನಾನು ನನ್ನ ಮೂವತ್ತೊಂದನೇ ವರ್ಷದಲ್ಲಿ ನಾರ್ತ್ ಇಂಡಿಯಾಲ್ಲಿ ಡೆಲ್ಲಿಯಲ್ಲೆಲ್ಲ ವರ್ಕ್ ಮಾಡಿ I A S ಕೊಟ್ಟು ಒಂದು ಅಭದ್ರತೆ ಕಾಡೋಕ್ಕೆ ಸ್ಟಾರ್ಟ್ ಆದಾಗ ಬೆಂಗಳೂರಿಗೆ ವಾಪಸ್ ಬಂದು I A S coaching centre ಮಾಡೋಣ ಅಂತ ಅಂದ್ಕೊಂಡೆ. ಮತ್ತು ಯಾಕೋ ಕಾಂಪಿಟೇಷನ್ ಜಾಸ್ತಿ ಇತ್ತು. ಇಲ್ಲಿ ಬಂದು ಕ್ಲಾಸ್ ಈ ಕೋಚಿಂಗ್ ಸೆಂಟರ್ ತೆಗೆದೆ. ಆವತ್ತು ನನ್ನ ಹತ್ರ ಪ್ರಾಯಶಃ ಒಂದು ಅರವತ್ತು ಸಾವಿರ ಇರ್ಬೋದು ಮ್ಯಾಮ್ ನಾನು ಕೋಚಿಂಗ್ ಸೆಂಟರ್ ಸ್ಟಾರ್ಟ್ ಮಾಡಿದಾಗ. ಅದು ಅರವತ್ತು ಸಾವಿರ ನನಗೆ ಸ್ವಲ್ಪ ಕ್ಲಾಸಸ್ ಮಾಡಿದ್ದೆ, ಆ ದುಡ್ಡಲ್ಲಿ ಸ್ಟಾರ್ಟ್ ಮಾಡಿದೆ. ಇನ್ಫ್ರಾಸ್ಟ್ರಕ್ಚರ್ ಇರಲಿಲ್ಲ, ಆದರೆ ಇನ್ಸೈಟ್ ಇತ್ತು. ದುಡ್ಡು ಇರಲಿಲ್ಲ, ಧೈರ್ಯ ಇತ್ತು. ಕರೆನ್ಸಿ ಇರಲಿಲ್ಲ, ಕಾನ್ಫಿಡೆನ್ಸ್ ಇತ್ತು. ಬೆಂಗಳೂರನ್ನೋ ಮಹಾನಗರದಲ್ಲಿ ಒಬ್ಬನೇ ನಿಂತಿದ್ದೆ, ಆದರೆ ಈ ಒಬ್ಬನೇ ಸಾವಿರಾರು ಜನ ನಡೆಸಬಲ್ಲ ಅನ್ನೋ ಧೈರ್ಯ ಇತ್ತು. ಇದೆಲ್ಲದರಿಂದ ಅರವತ್ತು ಜನನ ತಗೊಂಡು ನಲವತ್ತೆಂಟು ಸೀಟ್ ಹೊಡೆದ್ವಿ. That's an blockbuster hit. ಮತ್ತು ನೂರ ಮೂವತ್ತರಲ್ಲಿ ಎಂಬತ್ತೆಂಟು ಸೀಟ್ ಹೊಡೆದ್ವಿ, ಇನ್ನೂರ ನಲ್ವತ್ತಲ್ಲಿ ಇನ್ನೂರ ಇಪ್ಪತ್ತು ಹೊಡೆದ್ವಿ. ಈ ವರ್ಷ we are going to create in history. ಇತಿಹಾಸದಲ್ಲಿ ನಮಗೆ ಅಷ್ಟೇ ಒಂದಷ್ಟು ಜಾಗ ಖಂಡಿತವಾಗೂ ನಾವೇ ಹುಡ್ಕೊಂಡಿದ್ದೀವಿ, ಇತಿಹಾಸದಲ್ಲಿ ನಾವು ಉಳಿತೀವಿ. ಇವತ್ತೊಂದು ಸಾಮ ಇನ್ನೊಂದು, ಇವರೆಲ್ಲರೂ ನಾನು ಟ್ರೈನ್ ಮಾಡ್ತಿರೋರೆಲ್ಲೂ ನಮ್ಮ ಕರ್ನಾಟಕದವರೇ ಮೇಡಮ್. ಒಂದು ವಿದ್ಯಾರ್ಥಿಗಳು ಪ್ರತಿಯೊಬ್ಬರು ಕರ್ನಾಟಕದವರೇ. ನಾನು ಡಿಕ್ಲೇರ್ ಮಾಡ್ತಿರೋ ಪ್ರತಿ ರಿಸಲ್ಟು ಕರ್ನಾಟಕದವ್ರದೇ. ಈ ಸಲ ದೇಶಕ್ಕೆ ಕರ್ನಾಟಕ ನಂಬರ್ ಒನ್ ಮಾಡಬೇಕು, ಕರ್ನಾಟಕಕ್ಕೆ ನಾವು ನಂಬರ್ ಒನ್ ಆಗಬೇಕು, ಅಷ್ಟೇ ನನ್ನ ಆಸೆ. ದೇಶಕ್ಕೆ ಕರ್ನಾಟಕ ನಂಬರ್ ಒನ್ ಆಗಬೇಕು, ಕರ್ನಾಟಕಕ್ಕೆ ನಾವು ನಂಬರ್ ಒನ್ ಆಗಬೇಕು.